ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸರ.
ಸರ್, ಇದು ಆಟೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರ ಹದಿನೆಂಟು ರೀ.
ಎಷ್ಟು ಹದಿನೆಂಟು. ಓನರು?
ಈಗ ಎರಡು ಮುಗ್ದಾರ ಸರ್, ನಾ ಮೂರನೇ ತೊಗೊಂಡಿನಿ, ಆದ್ರೆ ನನ್ನ ಹೆಸರಲ್ಲೇ ಮಾಡ್ಕೊಂಡಿಲ್ಲ ಸರ್ ಇನ್ನೂ. ನಾವು ರಿಪೇರ್ ಸೇವ್ ಮಾಡಿ ಹಂಗೆ ಇಟ್ಟೀನಿ ರೀ. ಈಗ ಯಾರು ಬಂದ್ರೆ ಕೊಟ್ಟು ಬಿಡ್ಬೇಕು.
ಸೆಕೆಂಡ್ ಓನರ್.
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಇಲ್ಲ ಸರ್, ಲ್ಯಾಪ್ಸ್ ಐತಿ, ಇನ್ಸೂರೆನ್ಸ್ ಲ್ಯಾಪ್ಸ್ ಐತಿ, ಪಾಸಿಂಗ್ ಲ್ಯಾಪ್ಸ್ ಐತಿ ರೀ.
ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಮಾತಾಡ್ಬೇಕು ಸರ್. ಅಲ್ಲಿ ಮಾತಾಡುವಾಗ ಅವರು ತಮ್ಮ ಕಡೆ ಮಾಡ್ಕೋತೀನಿ ಅಂದ್ರೆ ಹಂಗೆ ರೀ, ನಮ್ಮ ಕಡೆ ಅಂದ್ರೆ ಮಾಡಿಸಿ ಕೊಡೋದ್ರಿ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹ್ಞೂ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ನಾನು ನೋಡಿ ಸರ್, ನಾನು ಹೊರಗೆ ಬಂದೀನಿ ರೀ ಗಾಡಿದು.
ಟೈರ್ ಕಂಡೀಷನ್ ಗಾಡಿ?
ಅವು ಚೆನ್ನಾಗೈತೆ ಸರ್, ಟೈರ್ ಕಂಡೀಷನ್ ಒಂದು ಸೆವೆಂಟಿ ಪರ್ಸೆಂಟ್ ತನಕ ಐತ್ರಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಸರ್, ಅದು ಇಪ್ಪತ್ತೆಂಟು ಅದು ಹಿಂಗೆ ಕೊಡ್ತ್ರಿ.
ಒಂದು ಇಪ್ಪತ್ತೆಂಟು ಕೊಡುತ್ತಾ?
ಹ್ಞೂ ರೀ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಎಲ್ಲ ಓಕೆ ಸರ್. ಯಾವ ಇಂಜಿನ್ ಕೆಲಸ ಗಿಲ್ಸ ಎಲ್ಲ ಮಾಡ್ಸಿದೈತೆ ಸರ್, ಈಗ ಏನು ತೊಂದರೆ ಇಲ್ಲ ರೀ.
ಇಂಜಿನ್ ಕೆಲಸ ಮಾಡ್ಸಿದಾರೆ?
ಹ್ಞೂ ರೀ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಸರ್, ಇದು ಬಿಜಾಪುರ ಜಿಲ್ಲಾ, ನಿಡಗುಂದಿ ತಾಲೂಕು ರೀ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಮಜ್ರೆಕೊಪ್ಪ. ಸರ, ಇದು ಎರಡು ಸಾವಿರ ಹದಿನೆಂಟರ ಮಾಡಲ್ ಐತ್ರಿ. ನಾ ತೊಗೊಂಡಿದ್ದ ಅಷ್ಟಕ್ಕೆ ರೀ, ಎರಡು ಲಕ್ಷಕ್ಕೆ ತೊಗೊಂಡಿನಿ ಸರ್ ನಾ.
ಹಾಂ ಹಾಂ.
ತೊಗೊಂಡಿಂದ ಸ್ವಲ್ಪ ಆಯಿಲ್ ಚೇಂಜ್ ಅದೆಲ್ಲ ಇದನ್ನ ಮಾಡ್ಸೀನಿ ರೀ.
ಹಾಂ.
ಒಂದು ವಾರ ಸರ್ ತೊಗೊಂಡು ಅಷ್ಟೇ, ನಾ ಏನು ಮಾಡ್ಸಿದ್ದು ಇದು ಮಾಡಿಲ್ಲ ರೀ. ಆಯ್ತು, ಅದು ಹಾಕಿ ಬಿಡ್ತೀನಿ ರೀ.
ಹ್ಞೂ.
ಹ್ಞೂ ರೀ.
ಈಗ ಎರಡು ಲಕ್ಷ ಎರಡು ಲಕ್ಷ ತಗೊಂಡಿದ್ದೀರಾ?
ಹಾಂ ಸರ್, ಅಂದ್ರೆ ಬಂದ್ರೆ ಒಂದು ಐದು ಒಂದು ಐದು ಹತ್ತು ಕಡಿಮೆ ಆಗ್ಬೋದು ಸರ್.
ಫೈನಲ್ ಎಷ್ಟು ಫೈನಲ್ ಎಷ್ಟು ಕೊಡ್ತೀರಾ?
ಒಂದು ಐದು ಹತ್ತು ಹಿಂಗೆ ಮಾತಾಡಿ ನಿಮ್ಮ ಕಡೆಯಿಂದ ಬಂದ್ರೆ ಮಾತಾಡಿ ಕೊಡ್ತೀನಿ ಸರ್.
ಎರಡು ಲಕ್ಷ ಫೈನಲ್?
ಒಂದು ತೊಂಬತ್ತು ಸರ.
ಒಂದು ತೊಂಬತ್ತು.
ಹಾಂ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
ಹ್ಞೂ, ನಮಸ್ಕಾರ.
ನಮಸ್ತೆ.